ಶಾ ಹೊಡೆದೈತ ಮಾರ?
ಅಯ್ಯೋ ಹೋಯ್ತು ಮಾರ, ಬಿರ್ಕು ಐತ್ ಮಾರ.
ಬಿರ್ಕು ಐತ್ ಮಾರ, ಇದು ರಗಳೆ ಐತಿ. ಈಗ ಎಂತ ಮನೆಯವರೆಲ್ಲ ರಗಳೆ ಕೊಡ್ತೀರಿ ಈಗ ಬಂದು?
ಅಲ್ಲ.
ಎಂತ ಮಾಡ್ತೀಗ? ಸೈಡಿಗೆ ಇಡೋಲ್ಲ.
ಕಾಂಬ. ಹ್ಞೂ.
ಸ್ನೇಹಿತರೆ, ನಿಮಗೆ Knowledge Wala ಕನ್ನಡಿಗ ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಅಲ್ಲಿ ನಿಮಗೆ ನಂಗ್ ಮೀನಿದ್ದ ಪುಳಿ ಮುಂಚಿ 5 ನಿಮಿಷದಲ್ಲ ನಾವು ದುಬೈಯಲ್ಲಿ ಬ್ಯಾಚುಲರ್ ಎಲ್ಲ ಸೇರ್ಕೊಂಡು ಹ್ಯಾಂಗೆ ತಯಾರು ಮಾಡ್ತಾರೆ ನೋಡಿ ನಿಮ್ಗೆ ಇವತ್ತು ನಾನು ವೀಡಿಯೋಲ್ಲಿ ತೋರಿಸ್ತೆ. ಖಾಲಿ 5 ನಿಮಿಷದಲ್ಲಿ ತಯಾರು ಮಾಡೋದಿದ್ದ ನಂಗಿದ್ದು ಮೀನಿದ್ದ ಪುಳಿ ಮುಂಚಿ ಎಷ್ಟು ಟೇಸ್ಟ್ ಆಯ್ತು, ಅದಕ್ಕೆ ಎಂತೆಲ್ಲ ಬೇಕು, ಅದು ಮಾಡೋದು ಹ್ಯಾಂಗೆ, ಅದೆಲ್ಲ ವಿಧಾನ ಎಲ್ಲ ನಾನು ನಿಮಗೆ ಈ ವಿಡಿಯೋಲ್ಲಿ ತೋರಿಸ್ತೆ ಇವತ್ತು. ಸ್ನೇಹಿತರೆ, ನಮಗೆ ಫಸ್ಟಿಗೆ ಇದೆಲ್ಲ ಐಟಮ್ ಬೇಕಾಗ್ತ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಕಡಿಗೆ ಕೆಂಪು ಮೆಣಸಿನ ಪೇಸ್ಟ್, ಹುಳಿ, ಜೀರಾ, ಕೊತ್ತಂಬರಿ ಪೌಡರ್, ಉಪ್ಪು ಅದೆಲ್ಲ ಬೇಕಾಗ್ತ. ಫಸ್ಟಿಗೆ ದೊಡ್ಡ ದೊಡ್ಡ ಹೋಳು ಮಾಡಿ ಕಟ್ ಮಾಡೋದು ಟೊಮೆಟೊ ಮತ್ತು ಈರುಳ್ಳಿ ಮಿಕ್ಸರಿಗೆ ಹಾಯ್ಕಣಕ, ಕಡೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಕ್ಕೆ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಕ್ಕೆ, ಅದ್ರೊಟ್ಟಿಗೆ ಕಡೆಗೆ ಜೀರಾ ಹಾಕಕ್ಕೆ, ಜೀರಾ ಇಡೀ ಇಡೀ ಬರ್ತದಲ್ಲ ಜೀರಾ ಹಾಕಕ್ಕೆ. ಇಷ್ಟೆಲ್ಲ ಹಾಕ್ರ ಮೇಲೆ ಕಡೆಗೆ ಕೊತ್ತಂಬರಿ ಪೌಡರ್ ಹಾಕಕ್ಕೆ, ಇದನ್ನೆಲ್ಲ ಮಿಕ್ಸರಲ್ಲಿ ಹಾಕಿ ಸಮ ಜಾರಲ್ಲಿ ಹಾಕಕ್ಕೆ. ಇದೆಲ್ಲ ಮಾಡೋದು ಜಾಸ್ತಿ ಟೈಮ್ ತಗೊಂಬುದಿಲ್ಲ, ಖಾಲಿ 5 ನಿಮಿಷದಲ್ಲೇ ಎಲ್ಲ ಫಿನಿಶ್ ಆಯ್ತು. ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ ನಾವು ಉಂಬುಕ್ ಹೋಗೋಣ. 5 ನಿಮಿಷ ಸಾಕತ್ ನಮಗೆ. ಕಡೆಗೆ ಅರಿಶಿನ ಪೌಡ್ರು ಹಾಕಕ್ಕೆ ಸ್ವಲ್ಪ. ಕಡೆಗೆ ಇದು ಮನೆಯಲ್ಲಿ ಮಾಡದ್ದ ಕೆಂಪು ಮೆಣಸಿಂದ ಪೇಸ್ಟ್, ಇದು ಹಾಕ್ರೆ ಭಾರಿ ಟೇಸ್ಟ್ ಆಯ್ತು. ಇಲ್ಲೇ ಇಪ್ಪುದೆಲ್ಲ ಮೇನ್, ಎಲ್ರಿಗಿಂತ ಇಂಪಾರ್ಟೆಂಟ್. ಕಡೆಗೆ ಹುಳಿ, ಹುಳಿ ನೀರನ್ನು ನೆನೆಸಿ ಎಡ್ಕ, ನೆನೆಸಿಟ್ಟಾದ್ಮೇಲೆ ಇದ್ರಲ್ಲಿ ಹಾಕುವಂಥದ್ದು. ಕಡೆಗೆ ಉಪ್ಪು ಯೂಸ್ ಮಾಡ್ಕೊ, ಉಪ್ಪು ಕಲ್ಲುಪ್ಪಿದ್ರೆ ಭಾರಿ ಒಳ್ಳೆ ಆತ. ಈ ಉಪ್ಪು ಹಾಕ್ಲಕ್ಕ ಎಷ್ಟಲ್ಲಿ ರುಚಿಗೆ ಬೇಕಾಪಷ್ಟು ಹಾಕಣಕ. ಇದನ್ನೆಲ್ಲ ಬಂದ್ ಮಾಡಿ ಮಿಕ್ಸರ್ ಆನ್ ಮಾಡಿ ಎಲ್ಲ ಮಿಕ್ಸರಲ್ಲಿ ಎಲ್ಲ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕಣಕ. ಇದಕ್ಕೆ ಸ್ವಲ್ಪ ನೀರು ಹಾಕಕ್ಕ, ಪೇಸ್ಟ್ ಮತ್ತು ಒಳ್ಳೆ ಮಾಡಿ ಮಿಕ್ಸ್ ಆಯ್ಕಲ್ಲ ಅದು ಹಂಗಪ್ಪ. ಈಗ ಎಷ್ಟು ಒಳ್ಳೆ ಪೇಸ್ಟ್ ಆಯ್ತು, ಇದು ಒಳ್ಳೆ ರೆಡಿ ಆಯ್ತು. ಈಗ ಇದು ನಂಗು ಮೀನು, ಇದು ದುಬೈಯಲ್ಲಿ ಸಿಕ್ಕೋ ನಂಗು ಮೀನು. ಇದು ಸಣ್ಣ ಸೈಜ್ ಅಲ್ಲ, ಇದು ಸುಮಾರು ದೊಡ್ಡ ಸೈಜ್ ಇರುತ್ತೆ. ಇಲ್ಲಿದ್ದ ಮಟ್ಟಿಗೆ ಮೀಡಿಯಂ ಸೈಜ್ ಅದ. ಈಗ ನಾನು ಮಣ್ಣಿನ ಪಾತ್ರೆ ತಗೊಂತೆ, ಪುಳಿ ಮುಂಚಿ ಮಾಡೋದು ಮಣ್ಣಿನ ಪಾತ್ರೆ ಇದ್ರೆ ಒಳ್ಳೇದು. ಈಗ ಮಣ್ಣಿನ ಪಾತ್ರೆ ನಾನು ಇಟ್ಟಿದ್ದೆ ಇಲ್ಲ ಬಿಸಿ ಹಾಕಕ್ಕೆ. ಇದು ಮಣ್ಣಿನ ಪಾತ್ರೆ ಬಿಸಿ ಆಯ್ತಾ ನೋಡಿ ಚೆಕ್ ಮಾಡ್ಕಣ್ಕ. ಒಳ್ಳೆ ಬಿಸಿ ಆದ್ಮೇಲೆ ಇಲ್ಲಿ ಒಂಚೂರು ಎಣ್ಣೆ ಹಾಕಕ್ಕೆ, ತೆಂಗಿನ ಎಣ್ಣೆ ಹಾಕಣಿ, ಕರಿಬೇವಿನ ಸೊಪ್ಪು ಹಾಕಿ ಅದಕ್ಕೆ. ಕಡೆಗೆ ನಾವು ರೆಡಿ ಮಾಡಿ ಇಟ್ಟದ್ದು ಮಸಾಲೆ ಇತ್ತಲ್ಲ, ಅದನ್ನು ಇದರಲ್ಲೇ ಆ್ಯಡ್ ಮಾಡಿ ಬಿಡುದು. ಈಗ ಎಷ್ಟು ಬೇಗ ರೆಡಿ ಆಗ್ತಿದೆ. ನಾ ಹೇಳ್ದಲ್ಲ 5 ನಿಮಿಷ, 5 ನಿಮಿಷಕ್ಕಿಂತ ಕಮ್ಮಿ ಆಗ್ತದೆ, ಅದಕ್ಕಿಂತ ಜಾಸ್ತಿ ತಗೊಂಬುದಿಲ್ಲ ಇದು.
ಗಣಿ ಹ್ಯಾಂಗೆ ಬಾಯ್ಲ್ ಆತಿದ್ದಿದ್ದ, ಇದೆಂತೂ ಒಡೆದು ಹೋಯ್ತಾನ ಈಗ. ಈ ಪಾತ್ರೆ, ಮಣ್ಣಿನ ಪಾತ್ರೆ ಒಡೆದು ಹೋಯ್ತಿದ್ದು. ಇದು ಮಣ್ಣಿನ ಪಾತ್ರೆ ನಾವು ಯೂಸ್ ಮಾಡಿತ್ತಲ್ಲ, ಇದು ಎಂಥದ್ದು ಒಡೆದು ಹೋಯ್ತು. ಈ ಒಡೆದು ಹೋದಕ್ಕೆ ನಾನೀಗ ಚೇಂಜ್ ಮಾಡಿ ಈಗ ಬಿರ್ಗ್ ಬೀತ್ ಕಣಿ ಎಲ್ಲ. ಇದು ಚೇಂಜ್ ಮಾಡ್ಕಾಯ್ತು. ನಾನು ಬೇರೆ ಪಾತ್ರೆಗೆ ನಾ ಹಾಕಂತೆ. ನಿಮ್ಮದು ಮಣ್ಣಿನ ಪಾತ್ರೆ ಒಳ್ಳೆದ್ರೆ ನೀವು ಅದ್ರಲ್ಲಿ ಮಾಡ್ಲಕ್ಕೆ ಕಂಟಿನ್ಯೂ. ಈಗ ಮಸಾಲೆ ಇಲ್ಲ ರೆಡಿ ಆಯ್ತಿತ್ತಲ್ಲ, ಅದು ಬಿಸಿಯಾಗಿ ಬಾಯ್ಲ್ ಆದಮೇಲೆ ನಂಗೆ ಮೀನನ್ನು ನೀವು ಒಂದು ಒಂದು ಹಾಕ್ತಾ ಹೋಯ್ಕ. ಕಡೆಗೆ ಇಡೀ ಮೆಣಸು ಹಿಂಗೆ ತೆಗ್ದು ಅದರಲ್ಲಿ ಬಿಸಾಡಿ ಬಿಡೋದು. ಈ ನಮ್ನಿ ಬಾಯ್ಲ್ ಆದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಇಡೀ ಇಡೀ ಹಾಕಿ ಬಿಡೋದು, ರೆಡಿ ಆಯ್ತು. ಈಗ 5 ನಿಮಿಷದಲ್ಲಿ ಮಾಡಿ ರೆಡಿ ಮಾಡೋದು ನಂಗಿದ್ ಮೀನಿದ್ ಪುಳಿ ಮುಂಚಿ ರೆಡಿ ಆಗಿ ನಿಮ್ಮ ಎದುರಿಗೆ ಇಲ್ಲಿ ತೋರ್ತಿತ್ತು ಕಾಣಿ. ನಾನು ಹ್ಯಾಂಗೆ ಮಾಡೋದು ಹೇಳಿ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ತೋರಿಸಿ ಇಟ್ಟಿದ್ದೆ ನಿಮಗೆ. ಎಷ್ಟು ಈಸಿ ಇತ್ತಂದರೆ ಎಲ್ಲರೂ ಮನೆ ಕೂತ್ಕೊಂಡು ಮಾಡ್ಲಕ್ಕಿದ್ದು 5 5 ನಿಮಿಷ ತಗೊಂಬ, ಜಾಸ್ತಿ ತಗೊಂಬುದೇ ಇಲ್ಲ. ಈಗ ಇದು ನಂಗೆ ಮೀನಿದ ಹೋಳಿದು ಹ್ಯಾಂಗಿತ್ತು ಕಾಣಿ. ಈ ನಂಗ್ ಮೀನಿದ ಸೈಜ್ ಎಂಬುದು ದುಬೈಯಲ್ಲಿ ಸಿಕ್ಕು ನಂಗ್ ಮೀನಿದ ಈ ಸೈಜ್ ಸ್ವಲ್ಪ ದೊಡ್ಡದೆ. ಇಲ್ಲಿದ್ದ ಮಟ್ಟಿಗೆ ಇದು ಮೀಡಿಯಂ ಸೈಜ್ ಅಂತ, ಇದು ಸುಮಾರು ದೊಡ್ಡದು ಇರುತ್ತೆ. ಇದು ಮಾವಿನ ಹಣ್ಣು. ಇದೆಲ್ಲ ಸೇರ್ಕೊಂಡು ನಾವು ರೆಡಿ ಮಾಡಿ ಇಟ್ಟಿತ್ತ ನಂಗ್ ಮೀನಿದ ಊಟ ರೆಡಿ. ಇವತ್ತಿನ ವಿಡಿಯೋ ನಿಮ್ಗೆ ಲೈಕ್ ಆಯ್ತು ಹೇಳಿ ನಾನು ನೆನ್ಸ್ಕಂತೆ. ನಿಮ್ಗೆಲ್ರಿಗೂ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.